ನನ್ನ ಹೆಸರು Sheela Rozario. ನಾವು ಅಬುಧಾಬಿ ದೇಶದಲ್ಲಿದ್ದೀವಿ. ಈಗ ರಜಕ್ಕೆ ತಿರುಚಿಗೆ ಬಂದಿದ್ದೀವಿ. ನಾನು ಫುಲ್ ಟೈಮ್ ಇವೆಂಜಲಿಸ್ಟ್ ಆಗಿದ್ದೀನಿ. ಹಾಗೆ ನಮ್ಮ ಯಜಮಾನರು ಬೆರಾರಿ ಫಾರೆಸ್ಟ್ ಅನ್ನೋ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾರೆ. ಎಲೆಕ್ಟ್ರಿಕಲ್ ಮೇಂಟೆನೆನ್ಸಲ್ಲಿದ್ದಾರೆ. ಹಾಗೆ ನನ್ನ ಮಗ, ಅವನು ಓದ್ ಮುಗಿಸಿ ಇವಾಗ ಕೆಲಸದಲ್ಲಿದ್ದಾನೆ. ನನ್ನ ಜೀವನ ಚೆನ್ನಾಗೇ ಹೋಗ್ತಾ ಇತ್ತು. ಎರಡು ಸಾವಿರದ ಏಳರಿಂದ ನೋಡಿದ್ರೆ ನಾನು ಭಯಂಕರವಾದ ಹೋರಾಟದ ಮಧ್ಯೆ ಹಾದು ಹೋದೆ. ಸ್ಟಾರ್ಟಿಂಗ್ ಏನಾಯಿತು ಅಂದರೆ ನನಗೆ ತುಂಬಾ ಹೊಟ್ಟೆ ನೋಯ್ತಾ ಇರೋದು. ಹೊಟ್ಟೆ ನೋವು ಬರ್ತಾ ಬರ್ತಾ ಪೀರಿಯಡ್ಸು ನಿಲ್ದೆಲೇ ಮುಂದುವರಿತಾ ಇತ್ತು, ಕಂಟಿನ್ಯೂ ಆಗಿ ಆಗ್ತಾನೆ ಇತ್ತು. ಆಗ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿದಾಗ ಬಲ್ಕಿ ಯೂಟ್ರಸ್ ಆಗಿದೆ, ಯೂಟ್ರಸ್ನ ತಕ್ಷಣನೇ ರಿಮೂವ್ ಮಾಡಬೇಕು ಅಂತ ಹೇಳಿದ್ರು. ಅದಾದಮೇಲೆ ಸ್ವಲ್ಪ ದಿನದಲ್ಲಿ ನೋಡಿದ್ರೆ ನನಗೆ ತುಂಬ ಬ್ಯಾಕೆಲ್ಲ ಪೇಯ್ನು, ಬೆನ್ನು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಮೂಳೆ ಒಳಗೆಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ನೋಡಿದ್ರೆ ನನ್ನ ತಲೆ ಮೇಲಿರೋ ಕೂದಲೆಲ್ಲ ಸ್ವಲ್ಪ ಸ್ವಲ್ಪ ಉದುರಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಮೇಲೆ ಒಂಥರ ಬೋಳ ಆಗಕ್ಕೆ ಸ್ಟಾರ್ಟ್ ಆಯಿತು, ಕೂದಲೆಲ್ಲ ಉದುರಿ. ಇನ್ನೊಂದು ಕಡೆ ನೋಡಿದ್ರೆ ನನ್ನ ಸ್ಕಿನ್ ಎಲ್ಲ ಕಪ್ಪಗಾಗಿ ಇಲ್ಲೆಲ್ಲ ಪ್ಯಾಚಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನನ್ನ ತಲೆಯಿಂದ ಕಾಲ್ವರೆಗೂ ನೋವು, ಪ್ರಾಣನೇ ಹೋಗುತ್ತೇನೋ ಅನ್ನೋವಷ್ಟು ಒಂದು ನೋವು. ನಾನು ಕುತ್ಕೊಂಡ್ರೆ ನನಗೆ ಎದ್ದು ನಡೆಯೋಕ್ಕೆ ಆಗಲ್ಲ. ಎದ್ದೆ ಅಂತಂದರೆ ನನಗೆ ಮುಂದಿನ ಸ್ಟೆಪ್ ಇಡೋಕ್ಕೆ ಹಿಡ್ಕೋಬೇಕು, ಯಾರಾದರೂ ಸ್ವಲ್ಪ ಹೊತ್ತು ಹಿಡ್ಕೊಂಡ್ರೆ ನಡಿಬೋದು.
ನಾನು ಸ್ಕೂಲ್ ಓದಬೇಕಾದ್ರೆ ಅಮ್ಮಂಗೆ ತುಂಬಾ ಆಗ್ದಲೇ ಹೋಯ್ತು. ಆಗ ಅವ್ರಿಗೆ ನಡೆಯೋದಕ್ಕೂ ಆಗಲ್ಲ, ಯಾವುದೇ ಕೆಲಸ ಆದ್ರೂ ಎದ್ದು ತಾವಾಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಒಂದು ಗ್ಲಾಸ್ನೂ ಅವ್ರಿಗೆ ಎತ್ತೋದಕ್ಕಾಗಲ್ಲ. ಸೊ ನಾನೇ ಅವ್ರಿಗೆ ಬೆಡ್ಡಿಂದ ಎಬ್ಸೋದಾಗಿರ್ಬೋದು, ಇಲ್ಲ ಬಾತ್ರೂಮ್ ಕರ್ಕೊಂಡು ಹೋಗೋದಾಗಿರ್ಬೋದು, ಊಟ ಮಾಡಿಸೋದಾಗಿರ್ಬೋದು, ಎಲ್ಲದನ್ನೂ ನಾನೇ ಮಾಡ್ತಾಯಿದ್ದೆ.
ನಿದ್ರೆ ಮಾಡೋಕ್ಕೆ ಆಗಲ್ಲ. ನೈಟೆಲ್ಲ ಶರೀರ ಹಾಗೆ ಚುಚ್ಚುತ್ತೆ, ಭಯಂಕರವಾಗಿ ನೋವಿತ್ತೆ. ಶರೀರದಲ್ಲಿ ಎಲ್ಲಿ ನೋವಿಲ್ಲ ಅಂತ ಕೇಳಿದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ಶರೀರ ಎಲ್ಲ ನೋಯುತ್ತೆ. ಈ ಒಂದು ಪರಿಸ್ಥಿತಿಲಿ ಹಾದು ಹೋಗುವಾಗ ನನ್ನನ್ನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಅಲ್ಲಿ ಹೋದಾಗ ನನ್ನನ್ನು ಫುಲ್ ಚೆಕಪ್ ಮಾಡಿ ನೋಡಿದಾಗಲೇ ಅವ್ರಿಗೆ ಗೊತ್ತಾಗಿದ್ದು ನನಗೆ ರುಮ್ಯಾಟೆಡ್ ಆರ್ಥರೈಟಿಸ್ ಇದೆ ಅಂತ, ಸಂಧಿವಾತ ರೋಗ ಇದೆ ಅಂತ ಡಾಕ್ಟರ್ಸ್ ಹೇಳಿದರು. ಅದು ಕಂಡಿಡಿದ ಮೇಲೂ ಡಾಕ್ಟರ್ಸ್ ನನಗೆ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾಯಿದ್ರು. ಟ್ರೀಟ್ಮೆಂಟ್ ಕೊಟ್ಟರು ಯಾವುದೇ ಪ್ರತಿಫಲ ಸಿಗಲಿಲ್ಲ ನನಗೆ. ಈ ರೋಗ ಮಾತ್ರ ಐವತ್ತು ವರ್ಷ ಆದರೂ ಐವತ್ತೈದು ವರ್ಷ ಆದರೂ ಗುಣ ಆಗಲ್ಲ, ಹಾಗೆ ಇರುತ್ತೆ, ನಮ್ಗಾಗುವಷ್ಟು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ನಾನು ಹಾಸ್ಪಿಟಲಲ್ಲಿದ್ದೆ. ಎರಡು ಸಾವಿರದ ಹದಿಮೂರು ನ್ಯೂ ಇಯರಲ್ಲಿ ಒಬ್ಬ ಸಹೋದರಿ ಆಸ್ಪತ್ರೆಗೆ ಬಂದರು. ಅವ್ರು ನನ್ನ ಹತ್ರ ನಿಮಗೆ ಬೈಬಲ್ ಓದೋ ಅಭ್ಯಾಸ ಇದೆಯಾ ಅಂತ ಕೇಳಿದ್ರು. ನಾನು ಹೇಳಿದೆ ಇಲ್ಲ ಅಂತ. ಯಾಕೆಂದರೆ ನಾನು ರೋಮನ್ ಕ್ಯಾಥಲಿಕ್ ಬ್ಯಾಕ್ಗ್ರೌಂಡಿಂದ ಬಂದಿದ್ರಿಂದ ತುಂಬ ಬೈಬಲ್ ಓದೋ ಅಭ್ಯಾಸ ಇಲ್ಲ. ಆಗ ಅವ್ರು ನನಗೆ ಒಂದೇ ಒಂದು ಮಾತು ಹೇಳಿದ್ರು, ನೀವು ಬೈಬಲ್ ತಗೊಂಡು ಓದ್ದಲೇ ಇದ್ದರೆ ನಿಮಗೆ ಹತ್ತು ವರ್ಷ ಅಲ್ಲ ಹದಿನೈದು ವರ್ಷಗಳಾದರೂ ಕೂಡ ನೀವು ವ್ಯಾಧಿಲಿ ಹಿಂಗೆ ಹೋರಾಡ್ತಾನೆ ಇರ್ತೀರಾ, ನೀವು ಬಿಡುಗಡೆ ನೋಡೋದೇ ಇಲ್ಲ, ಅಂತ ಹೇಳಿ ಬೇರೆ ಏನೂ ಮಾತಾಡಿಲ್ಲ. ಬೇರೆ ಯಾರ ಜೊತೆನೂ ಆ ಸಹೋದರಿ ಅಲ್ಲಿ ಮಾತಾಡಲೇ ಇಲ್ಲ. ಅವರು ಹಾಗೇ ಹೋಗ್ಬಿಟ್ರು. ಅವರು ಹೋದ ಕ್ಷಣದಿಂದ ನನ್ನೊಳಗಡೆ ಒಂದು ಭಯಂಕರವಾದ ಅಳು, ಒಂಥರ ಕಳವಳ, ಭಯ ಬಂತು. ನಾನು ಹಾಗೆ ಅಳ್ತಾ ಇದ್ದು ಬೈಬಲ್ ತಗೊಂಡು ಅವತ್ತು ರಾತ್ರಿನೇ ಬೈಬಲ್ ತಗೊಂಡೆ, ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಡಾಕ್ಟರ್ಸ್ಗಳು ನನ್ನ ಟ್ರೀಟ್ಮೆಂಟ್ಗೆ ಅಂತ, ಮುಂದಿನ ಟ್ರೀಟ್ಮೆಂಟ್ಗೆ ಅಂತ ಎಲ್ಲ ರೆಡಿ ಮಾಡ್ತಿರ್ಬೇಕಾದ್ರೆ ಹತ್ತನೇ ದಿನ ನಾನೇ ಡಾಕ್ಟ್ರ್ ಹತ್ರ ನನಗೆ ಡಿಸ್ಚಾರ್ಜ್ ಮಾಡಿ ಅಂತ ಕೇಳಿಕೊಂಡು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನಾನು ಬೈಬಲ್ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಥರ ನಾನು ಬೈಬಲ್ ಓದ್ತಾ ಓದ್ತಾ ನನ್ನೊಳಗಡೆ ಒಳ್ಳೆ ಒಂದು ಬಿಡುಗಡೆನ ನಾನು ಅರ್ಥಕೊಂಡೆ. ನಾನೇ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅದಾದಮೇಲೆ ನಾನು ಮತ್ತಾಯದಿಂದ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತಾಯ ಹದಿನಾಲ್ಕಕ್ಕೆ ಬಂದಾಗ ಅಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ವಾಕ್ಯ ಓದಿದಾಗ ಏಸು ಕ್ರಿಸ್ತನು ಶಿಷ್ಯರನ್ನು ಬಿಟ್ಟು ಬೆಟ್ಟಕ್ಕೆ ಹೋಗಿ ಒಂಟಿಯಾಗಿ ಪ್ರಾರ್ಥನೆ ಮಾಡಿದರು. ಆ ಥರ ನಾನು ಅದನ್ನ ಓದಬೇಕಾದ್ರೆ ನನ್ನ ಕಿವಿಲಿ ಸ್ಪಷ್ಟವಾಗಿ ಕೇಳಿಸ್ತು, ಬೆಟ್ಟದ ಮೇಲೆ ನನ್ನ ಪಾದದ ಬಳಿ ಬಂದು ಇರು ಅಂತ ಒಂದು ಸ್ವರ ಕೇಳಿಸ್ತು. ಅದನ್ನು ಕೇಳಿದ ತಕ್ಷಣ ಈ ಬೆಟ್ಟ ಎಲ್ಲಿದೆ, ನಾನು ಯಾವ ಬೆಟ್ಟದಲ್ಲಿ ಹೋಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡೋದು ಗೊತ್ತಿಲ್ದಲೇ ತುಂಬ ಜನ ಹತ್ರ ವಿಚಾರಿಸೋಕೆ ಸ್ಟಾರ್ಟ್ ಮಾಡಿದೆ. ಯಾರೂ ನನಗೆ ಸರಿಯಾಗಿ ಉತ್ತರ ಕೊಡಲಿಲ್ಲ. ಒಬ್ಬರೇ ಒಬ್ಬರು ಸಹೋದರಿ ಮಾತ್ರ ಹೇಳಿದ್ರು, ಮೋಹನ್ ಸಿ ಲಾಜರಸ್ ಅವರ ಪ್ರಾರ್ಥನೆ ಬೆಟ್ಟ ಅಂತ ಒಂದಿದೆ ಅಂತ ಹೇಳಿದ್ರು. ಅದು ತೆಂಕಾಶಿ ಜಿಲ್ಲೆ ಕೀಳ ಮಾದಾಪುರದಲ್ಲಿ ಆ ಪ್ರಾರ್ಥನಾ ಬೆಟ್ಟ ಇದೆ ಅಂತ ಹೇಳಿದ್ರು. ನಾನು ಅದನ್ನೆಲ್ಲ ವಿಚಾರಣೆ ಮಾಡಿ ಅಲ್ಲಿಗೆ ಹೋದೆ. ಹೋಗಬೇಕಾದ್ರೆ ನಾನು ಟ್ರೈನಲ್ಲೇ ಹೋಗಿದ್ದು. ಟ್ರೈನಲ್ಲಿ ಹೋಗಬೇಕಾದ್ರೆ ಕೂಡ ನನಗೆ ಏಳು ಎಂಟು ಗಂಟೆ ಪ್ರಯಾಣ ಮಾಡಬೇಕಾಗಿದ್ರಿಂದ ತುಂಬಾ ಕೈಕಾಲೆಲ್ಲ ನೋವಿಯಕ್ಕೆ ಸ್ಟಾರ್ಟ್ ಆಯಿತು. ಕಾಲನ್ನ ಈ ಥರ ಮಡ್ಚ್ಕೊಂಡೇ ಹೋಗಿದ್ರಿಂದ ಕಾಲನ್ನ ಈ ಥರ ನೀಡಿ ನಡೆಯುವಾಗ ನಾನು ತುಂಬ ನೋವಲ್ಲೇ ನಡ್ಕೊಂಡು ಹೋದೆ. ಅಲ್ಲಿ ಹೋಗಿ ಎಂಟರಾಗಿ ಆ ಪ್ರಾರ್ಥನಾ ಬೆಟ್ಟದ ಒಳಗೆ ನಾನು ಎಂಟ್ರಾಗಿ ಕಾಲನ್ನ ಒಳಗಡೆ ಇಟ್ಟಿದ ತಕ್ಷಣ ನನ್ನೊಳಗಡೆ ಒಂಥರ ಕರೆಂಟ್ ಶಾಕ್ ಹೊಡೆದಂಗೆ ದೇವರ ಪ್ರಸನ್ನತೆ ನಾನು ಅನುಭವಿಸ್ದೆ. ಆ ಪೇಯ್ನು ಆ ಒಂದು ಜಾಗದಲ್ಲೇ ನನ್ನೊಳಗಡೆಯಿಂದ ರಿಲೀಫ್ ಆಗಿ ನನ್ನೊಳಗಡೆಯಿಂದ ಏನೋ ಬಿಟ್ಟು ಹೋಗೋದನ್ನು ನಾನು ಫೀಲ್ ಮಾಡಿದೆ. ಆ ಪ್ರೆಸೆನ್ಸು, ಆ ನೋವು ಬಿಟ್ಟು ಹೋಗೋದು, ಒಂದು ಕರೆಂಟ್ ಶಾಕ್ ಹೊಡೆದಂಗೆ ಆ ಕ್ಷಣದಲ್ಲೇ ಆ ಪೇಯ್ನು ರಿಲೀಫ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು ಹೋಗಿ ಪ್ರಾರ್ಥನಾ ಬೆಟ್ಟದಲ್ಲಿ ಸೌಖ್ಯ ಕೊಡುವ ಶಕ್ತಿ ಅನ್ನೋ ಒಂದು ಗೂಡಾರ ಇದೆ. ಆ ಗೂಡಾರದೊಳಗೆ ಹೋಗಿ ನಾನು ಕೂತು ಪ್ರಾರ್ಥಿಸುವಾಗ ನನಗೆ ತುಂಬ ಕಾರ್ಯಗಳಲ್ಲಿ ಬಿಡುಗಡೆ ಆಗೋದನ್ನು ನಾನು ಅರ್ಥಕೊಂಡೆ. ಪ್ರಾರ್ಥನಾ ಬೆಟ್ಟದಲ್ಲಿ ಪ್ರಾರ್ಥನೆ ಮಾಡಿ ನಾನು ಮನೆಗೆ ಬಂದು ನೋಡಿದ್ರೆ ಅದು ನಂದು ಕೂದಲೆಲ್ಲ ಯಾವ ಥರ ಉದುರೋಗ್ಬಿಟ್ಟಿತ್ತೋ ಆ ಕೂದಲೆಲ್ಲ ಸ್ವಲ್ಪ ಸ್ವಲ್ಪ ಹಾಗೆ ಬೆಳೆಯಕ್ಕೆ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ನೋಡಿದ್ರೆ ನನ್ನ ಮುಖ ಸ್ಕಿನ್ ಎಲ್ಲ ಹಾಗೆ ಗ್ಲೋ ಆಗಕ್ಕೆ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ನೋಡಿದ್ರೆ ನಾನು ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿದ್ರೆ ಇಲ್ದಿದ್ದು ನಾನು ಚೆನ್ನಾಗಿ ನಿದ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಚೆನ್ನಾಗಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಈಗ ಅಮ್ಮ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಆ ಹಳೆದೆಲ್ಲ ಯಾವುದೂ ಇಲ್ಲ. ಈಗ ತುಂಬ ಎನರ್ಜೆಟಿಕ್ ಆಗಿದ್ದಾರೆ. ಎಲ್ಲಾದರೂ ಹೋಗಬೇಕು ಅಂದರೆ ಅವರೇ ಹೋಗಿ ಬರ್ತಾರೆ. ಮನೆ ಕೆಲಸ ಎಲ್ಲ ಅವರೇ ಮಾಡ್ತಾರೆ.
ಇವಾಗ ನೋಡಿದ್ರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಆಗ್ತಾಯಿದೆ. ಇದುವರೆಗೂ ನಾನು ಯಾವುದೇ ಮಾತ್ರೆನೂ ತಗೊಂಡಿಲ್ಲ. ಇದುವರೆಗೂ ನನಗೆ ಯಾವುದೇ ವ್ಯಾಧಿನೂ ಬಂದೇ ಇಲ್ಲ, ಡಾಕ್ಟ್ರ್ ಹತ್ರ ಹೋಗಿದ್ದೇ ಇಲ್ಲ.
ಸೊ ಯಾವ ಒಂದು ಡಾಕ್ಟರ್ಸ್ಗಳು ನನ್ನ ಯೂಟ್ರಸ್ಸು ಬಲ್ಕಿ ಯೂಟ್ರಸ್ ಅದನ್ನು ರಿಮೂವ್ ಮಾಡಲೇಬೇಕು ಅಂತ ಡಾಕ್ಟರ್ಸ್ಗಳು ಹೇಳಿದರು. ಇದುವರೆಗೂ ನನ್ನ ಯೂಟ್ರಸ್ನ ರಿಮೂವ್ ಮಾಡೇ ಇಲ್ಲ. ನನ್ನ ಯೂಟ್ರಸ್ ಅಲ್ಲೇ ಇದೆ. ಒಳ್ಳೆ ಆರೋಗ್ಯವಾದ ಯೂಟ್ರಸ್ ಆಗಿದೆ. ನಾನು ಮುಂಚೆಗಿಂತ ನೂರರಷ್ಟು ಆರೋಗ್ಯವಾಗಿದ್ದೀನಿ. ಕರ್ತನ ನಾಮ ಮಹಿಮೆಗೊಳ್ಳುವಂತೆ ಈಗ ಸೇವೆನೂ ಮಾಡ್ತೀನಿ. ನನ್ನ ಜೀವಿತದಲ್ಲಿ ಇಷ್ಟು ದೊಡ್ಡ ಅದ್ಭುತ ಅತಿಶಯವನ್ನು ಮಾಡಿದ ಯೇಸಪ್ಪಗೆ ಕೋಟ್ಯಾನುಕೋಟಿ ಸ್ತೋತ್ರ.